ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ಜಸ್ಟ್ ಎದ್ದು ಫ್ರೆಶ್ ಅಪ್ ಆಗಿದ್ದೇವೆ. ನಾವಿವಾಗ on the way to the A P M C ಮಾರುಕಟ್ಟೆ ಇದ್ದೇವೆ. ಸುಮಾರು ಎರಡು ಮೂರು ದಿನಗಳಿಂದ ಆಚೆ ಕಡೆನೇ ಹೋಗಿಲ್ಲ, ಸ್ವಲ್ಪ ಕೆಲಸಗಳಿವೆ, ಅವನ್ನ ಕಂಪ್ಲೀಟ್ ಮಾಡೋಣ ಇವತ್ತು. ಹಾಗಿದ್ರೆ ಇವತ್ತಿಲ್ಲ, ಅವನ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಅಂಬಾರಿಗಳನ್ನೆಲ್ಲ ಆಚೆ ತೆಗೆದ್ಬಿಡೋಣ್ರಿ. ಇಲ್ಲೇ ಇದೆ ನೋಡ್ರಿ ಅಂಬಾರಿಗಳೆಲ್ಲ. ಹೊರಡೋ ಸಮಯ ಹೊರಡೋಣ. ನಾವು ಇವಾಗ on the way to the A P M C ಮಾರುಕಟ್ಟೆ ಇದ್ದೇವೆ. ನಮ್ಮ ನವನಗರದ ಈಶ್ವರ ದೇವಸ್ಥಾನದಲ್ಲಿ ಪೂಜೆ ನಡೀತಿದೆ ನೋಡ್ರಿ. ಇವತ್ತು ಸಂಡೇ ಇರೋದ್ರಿಂದ ಟ್ರಾಫಿಕ್ ಸ್ವಲ್ಪ ಕಡಿಮೆ ಇದೆ ರೀ. ಇಲ್ಲಾಂದ್ರೆ ಬೆಳಗಿನ ಜಾವ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರ್ತೈತಿ ಈ ರೋಡಲ್ಲಿ. ಜಸ್ಟ್ ನಾವು A P M C campus ಅನ್ನ ಎಂಟರ್ ಆದೇವೆ ನೋಡ್ರಿ. ರೈತರೆಲ್ಲ ಕಾಳುಗಳನ್ನ ಹೊರಾಕಿದ್ದಾರೆ. ಅಬ್ಬಾ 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 ಅಬ್ಬಾ. ಇವತ್ತು ಭಾನುವಾರ ಇರೋ ಕಾರಣ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ ನೋಡ್ರಿ ಮಾರ್ಕೆಟಿಗೆ. ಸಿಕ್ಕಾಪಟ್ಟೆ ಗದ್ದಲ ಇದೆ ನೋಡ್ರಿ ಸಂತೆ ಇವತ್ತು. ಸ್ವಲ್ಪ ಲೇಟ್ ಆಯ್ತು ಅನ್ಸುತ್ತೆ ಬರೋದು. ಅಣ್ಣ ಕಾರ್ನ್ ಹೆಂಗೆ? ಕಾರ್ನ್ ಐವತ್ತು ರೂಪಾಯಿ ಕೈದಂತ್ರಿ, ಹೆವಿ ಕಾಸ್ಟ್ಲಿ ಇದೆ ಇವತ್ತು. ಅಣ್ಣ ಹೆಂಗ್ ಕೊತ್ತಂಬ್ರಿ?
ಹತ್ತು ರೂಪಾಯಿ.
ಹತ್ತು ರೂಪಾಯಿ ಒಂದೇ? ಬಾ ಬಾ ಬಾ, ರೇಟ್ ಹೆವಿ ಐತಲ್ಲ ಇವತ್ತು ಮಾರ್ಕೆಟ್. ಅಣ್ಣ ಹೆಂಗೆ ಟೊಮಾಟೆ? ನೂರು ರೂಪಾಯಿ ನೋಡ್ರಿ, ಚೆನ್ನಾಗಿದೆ ಟೊಮಾಟೆ ಮಾತ್ರ.
ಐತ್ರಿ.
ಆಲ್ಮೋಸ್ಟ್ ಆಲ್ ಒಂದ್ ಎರಡು ಐಟಮ್ಸ್ ತೊಗೊಂಡಿವ್ರಿ, ಇನ್ನೂ ಐಟಮ್ಸ್ ತೊಗೊಳೋದು ಭಾಳ ಇದೆ ನೋಡ್ರಿ. ಬೀಟ್ರೂಟ್ ಹೆಂಗಿದೆ ಅಲ್ಲಿ? ಅಣ್ಣ ಹೆಂಗ ಕಾರ್ನ್ ಇವತ್ತು ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ. ಅಣ್ಣ ಪಾಲಕ್ ಹೆಂಗ ಕೊಡೋದ? ಭಯ ಹೆಂಗ ಕೊತ್ತಂಬ್ರಿ? ಇವತ್ತು ಮಾರ್ಕೆಟ್ ಒಳಗೆ ಕೊತ್ತಂಬ್ರಿನೂ ಹೆವಿ ಕಾಸ್ಟ್ಲಿ ಇದೆ ರೀ. ಅಣ್ಣ ಹೆಂಗ್ ಬಂತೆ?
ಹತ್ತು ರೂಪಾಯಿ ಹತ್ತು ರೂಪಾಯಿ ಇಡ್ಬೇಕ. ಆರು ಬರೀ ಸಬ್ಬಾಸ್ಗೆ ಇಪ್ಪತ್ತು ರೂಪಾಯಿ ನಾಲ್ಕು.
ಕ್ಯಾರೆಟ್ ಬೀಟ್ರೂಟ್ ಅಂತ ಹೋಗ್ಬೇಕ್ರಿ. ಅಣ್ಣ ಹೆಂಗ ಕ್ಯಾರೆಟ್ ಬೀಟ್ರೂಟ್?
ತಗೋರಿ, ಇದು ನಲ್ವತ್ತೈದು ಐವತ್ತು ಹಚ್ಚಿನಿ ನಿಮ್ಗೆ ಆಫರ್. ಇದು ನಲ್ವತ್ತೈದು ಮೂವತ್ತು ಇಡ್ತೀನಿ.
ಹಾಕ್ರಿ ಅಣ್ಣ, ಹಾಕ್ರಿ.
ಒಂದೊಂದು ಕಿಲೋ ಹಾಕೋಣ. ಎಲ್ಲ ಕುಡಿಸಿ ಮೂರು ಕಿಲೋ ಮಾಡ. ಹೀರಿಕಾಯಿ ನೋಡ್ರಿ, ಜವಾರಿ ಹಾಕೊಡಿ ಹೀರಿಕಾಯಿ ಮೂವತ್ತು ರೂಪಾಯಿ ಕಿಲೋ ಬರೀ. ಒಂದು ಕಿಲೋ ಹೀರಿಕಾಯಿ ಹಾಕ.
ಎಲ್ಲ ಐವತ್ತು ರೂಪಾಯಿ, ಎಲ್ಲ ಐವತ್ತು ರೂಪಾಯಿ, ಎಲ್ಲ ಐವತ್ತು ರೂಪಾಯಿ. ಈಗ
ಅಣ್ಣ ಬೀನ್ಸ್ ಹೆಂಗೆ?
ಐವತ್ತು ಐವತ್ತು ಐವತ್ತು. ಒಂದೆರಡು ಒಂದೆರಡು. ದಸ್ ಕಿಲೋನ ಸಾಕೈತೆ, ದಸ್ ಕಿಲೋ ಐವತ್ತು ರೂಪಾಯಿ. ಏನ್ ಬೇಕಂತೀರ? ಐವತ್ತು. ಮಿಕ್ಸ್ ಮಿಕ್ಸ್ ತಗೋರಿ. ಅರ್ಧ ಕಿಲೋ ಕೊಡ್ಲಿ? ಅರ್ಧ ಕಿಲೋ ಮೂವತ್ತು ರೂಪಾಯಿ.
ಆಲೂ ಒಂದು ತೊಗೋಬೇಕ್ರಿ, ಆಲೂ ಚೆನ್ನಾಗಿದೆಲ್ಲ, ನೋಡೋಣ ಬನ್ನಿ. ಅಣ್ಣ ಆಲೂ ಹೇಗೆ?
ಇಪ್ಪತ್ತು ರೂಪಾಯಿ ಕೆಜಿ ರೀ.
ಅಣ್ಣ ಎರಡು ಕಿಲೋ ಎರಡು.
ಕಿಲೋ ಐವತ್ತು ರೂಪಾಯಿ. ಹಲೋ ರೀ, ಇಪ್ಪತ್ತು ರೂಪಾಯಿ ಎರಡು ರೀ.
ಆಲ್ಮೋಸ್ಟ್ ಎಲ್ಲ ತೊಗೊಂಡಾಯ್ತ್ರಿ. ಒಂದು ಗುಂಟೂರು ಮೆಣಸಿನ್ಕಾಯಿ ತೊಗೋಬೇಕು, ಒಂದು ಕಾರ್ನ್ ತೊಗೋಬೇಕು, ಅದಾದ್ರೆ ಮುಗಿತು ನೋಡ್ರಿ. ಒಂದು ಕೆ ಜಿ ಹೆಂಗೆ
ಎರಡು ನೂರ ನಲ್ವತ್ತು ಗ್ರಾಮ್ ಜಾಸ್ತಿ ಸರ್, ಟೂ ಫೋರ್ಟಿ ಗ್ರಾಮ್.
ಐವತ್ತು ರೂಪಾಯಿ ಐದು ಹಾಕೋರಿ.
ಕೊಡೋದು ಲಾಸ್ಟ್ ಹೆಂಗೆ ಕೊಡ್ತೀರಿ? ಏಳು
ಎಷ್ಟು?
ಐವತ್ತು ರೂಪಾಯಿಗೆ ಏಳು.
ತೋರ.
ಆಲ್ಮೋಸ್ಟ್ ಆಲ್ ಎಲ್ಲ ತೊಗೊಂಡಾಯ್ತ್ರಿ, ಹೊರಡೋಣ ಮನೆಗೆ. ಮಾರ್ಕೆಟ್ ಒಳಗೆ ಇವತ್ತು ಟೊಮೆಟೊ ಸಿಕ್ಕಾಪಟ್ಟೆ ಇದ್ದಾರೆ, ರೇಟ್ ಮಾತ್ರ ಹೆವಿ ಡೌನ್ ಇದೆ ನೋಡ್ರಿ. ಹಿಂಗೆ ಜಾಮ್ ಆಗಿಬಿಡ್ತಾವ. ಬಾಳೆಹಣ್ಣು ಒಂದು ತೊಗೋಬೇಕ್ರಿ, ಬಾಳೆಹಣ್ಣು ತೊಗೊಂಡು ಮನೆಗೆ ಹೊರಡೋಣ ಹೊರಡೋಣ ರೀ ಇವಾಗ. ಫೈನಲಿ ಬಾಳೆಹಣ್ಣು ಒಂದು ತೊಳ್ದೈತ್ರಿ, ತೊಗೊಂಡಾಯ್ತ. ಮರಳಿ ಗೂಡಿಗೆ. ಜಸ್ಟ್ ನಾವು ಮನೆಗೆ ಬಂದ್ರಿ, ಫ್ರೆಶ್ ಅಪ್ ಆಗಿ ನಾಷ್ಟ ಮಾಡೋದು ಫಸ್ಟ್. ಇವತ್ತು ಹುಣ್ಣಿಮೆ, ಸ್ವಲ್ಪ ಮನೆಯೆಲ್ಲ ಸ್ವಚ್ಛ ಮಾಡ್ಕೊಂಡ್ಬರೋಣ್ರಿ. ಮಾರ್ಕೆಟಿಂದ ಬಂದು ಜಸ್ಟ್ ಫ್ರೆಶ್ ಅಪ್ ಆದೀವಿ ರೀ. ಮೊದಲು ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಂಬರೋಣ ಬರ್ರಿ. ಇವಾಗ ಇವತ್ತು ಸಂಡೇ ಇರೋ ಕಾರಣ ಏನು ಸ್ಪೆಷಲ್ ಇದೆ ನೋಡೋಣ ಒಂದ್ಸರಿ. ನಮ್ಮ ತಾಯಿಯವರು ಇವತ್ತು ಪಡ್ಡು ಮಾಡ್ತಿದ್ದಾರೆ ನೋಡ್ರಿ. ಶಾಂತಕ, ಗುಡ್ ಮಾರ್ನಿಂಗ್.
ಮತ್ತೆ ನಮ್ಮ ಸಮಾಚಾರ ಎಲ್ಲ ಆರಾಮಾಗಿದ್ದಾರೆ ಮನೇಲಿ?
ಎಲ್ಲ ನಿಮ್ದ. ಸಾಹೇಬ್ ಆತನಷ್ಟೇ.
ಅಮ್ಮ ಆರಾಮಾಯ್ತಾ?
ಆರಾಮ. ನೀ ಮಾಡ ನಾಷ್ಟ.
ನಾಷ್ಟ ಮಾಡ್ತೀನಮ್ಮ. ಚಟ್ನಿ ಒಗ್ಗರಣೆ ಹೊಡೆದ್ ಬಿಟ್ರೆ ನೋಡ್ರಿ, ಘಮ್ಮನತ್ತೈತೆ ಹಂಗೆ. ನಾಷ್ಟ ಸ್ಟಾರ್ಟ್ ಮಾಡೋಣ್ರಿ ಇವಾಗ. ಹ್ಞೂ ಸಖತ್ತಾಗಿದೆ. ಗುಂಟು ಮೆಣಸಿನ್ಕಾಯಿ ಹಾಕಿದಾರ, ಖಾರ ಬಿಟ್ಟದೆ. ಫೈನಲಿ ನಾಷ್ಟ ಮುಗಿತ್ರಿ, ಪಡ್ಡೆಲ್ಲ ತಿಂದೈತ. ಜಸ್ಟ್ ನಾವು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ ನಮ್ಮ ವರ್ಕ್ ಸ್ಟೇಷನ್ ಹತ್ರ ಹೋಗ್ತಿದ್ದೇವೆ ರೀ. ಸ್ವಲ್ಪ ಕ್ಲೀನ್ ಮಾಡಿಬಿಡೋಣ್ರಿ ಎಲ್ಲ. ಸುಮಾರು ಎರಡು ದಿನಗಳಿಂದ ಏನೂ ಕೆಲಸ ಆಗಿಲ್ಲ ರೀ. ಆಚೆ ಕಡೆ ಕಸ ಹೊಡಿದೈತ್ರಿ, ಸ್ವಲ್ಪ ನೀರು ಹಾಕ್ಬಿಡೋಣ. ಇಲ್ಲಿ ಸ್ವಲ್ಪ ಕಸ ಆಗಿದೆ ರೀ, ತೆಗೆದ್ಬಿಡೋಣ ಅದನ್ನ. ಸ್ವಲ್ಪ ಗಿಡ ಕಟ್ಟೋಣ್ರಿ ಅದ. ನೀರ್ಹಣ್ಣು ತಿಂದ ಬೀಜ ಇಲ್ಲೇ ಹೋಗಿದಾರೆ, ನೀರ್ಹಣ್ಣು ಹುಟ್ಟಿದೆ ನೋಡ್ರಿ. ಆಲ್ಮೋಸ್ಟ್ ಅಲ್ಲ ಕ್ಲೀನ್ ಆದ್ರಿ, ಕಸ ಎಲ್ಲ ತೆಗೆದ. ಗಾರ್ಡನಲ್ಲಿ ವರ್ಕ್ ಮಾಡ್ತಿದ್ವಿ ರೀ. ಟೀ ತಂದು ಕೊಟ್ರೆ ಟೀ ಕುಡೋಣ.
ಕೆಲವೊಂದು ಸಸಿಗಳನ್ನೆಲ್ಲ ಹಚ್ಚಾಯ್ತ್ರಿ. ಸ್ವಲ್ಪ ನೀರು ಹಾಕ್ಬಿಡೋಣ, ನೀರು ಹಾಕಿ ಹೊಡೋಣ ಇವಾಗ. ಸ್ವಲ್ಪ ಹಾಗೆ ನೀರು ಹೊಡೆದು ಬಿಡೋಣ್ರಿ. ಎಲ್ಲ ಕ್ಲೀನ್ ಮಾಡಿ ಆಗಿದೆ. ಮಾಪ್ ಹಾಕೊಂಡ್ರಿ ಇವಾಗ.
ಟ್ಯಾಂಕ್ನು ತುಂಬ್ತ್ರಿ ನಮ್ದು. ಆಲ್ಮೋಸ್ಟ್ ಕಸ ಹೊಡೆದ ನೀರು ಹೊಡೆದ ಮಾಪ್ ಹಾಕೈತ್ರಿ. ಬಡ ಬಡ ಕೆಲಸ ಮುದ್ರಿ ಇವತ್ತು. ಇವಾಗ ಸ್ವಲ್ಪ ಕಸ ಹೊಡೆದ ಮಾಪ್ ಹಾಕಿಬಿಟ್ರಿ. ಬೆಳಗ್ಗೆ ನಾವು ಮಾರ್ಕೆಟಲ್ಲಿ ಸೊಪ್ಪು ತಗೊಂಡ್ಬಂದಿದ್ದೀವಿ ರೀ. ಮನೆಯಲ್ಲೆಲ್ಲ ಸೊಪ್ಪು ಸೋಸಿದಾರ. ಇವಾಗ ಸ್ವಲ್ಪ ದಂಟು ಉಳಿದಿದೆ, ಅದನ್ನ ಕೋಳಿಗಳೇ ಹಾಕೊಂಡ್ರಿ. ಯಾವಾಗಾರ ಸೊಪ್ಪು ಹಾಕೈತಿ ನೋಡ್ರಿ, ಎಲ್ಲ ಕೆಳಚಲ್ಲಿದು. ನೀರು ಹೊಡೆದ ಸ್ವಚ್ಛ ಅಂತ ತೊಳೆದು ಬಿಡೋಣ್ರಿ. ಯಾಕಂತಂದ್ರೆ ನಾವು ಈ ಕಡೆ ಲಕ್ಷಣ ಕೊಟ್ಟಿಲ್ಲ, ಎಲ್ಲ ಹೊಲಸಾಗ್ಬಿಟ್ಟೈತಿ. ಆಲ್ಮೋಸ್ಟ್ ಅಲ್ಲ ಸ್ವಲ್ಪ ಮಳೆಗಾಲದಲ್ಲಿ ಮಳೆ ಬಿದ್ದಿರೋ ಕಾರಣ ನಾವು ಹಸಿಗಾಲೆಲ್ಲ ಬಂದು ಎಲ್ಲ ಕೆಂಪಾಗ್ಬಿಟ್ಟೈತ್ರಿ. ಇವಾಗ ಸ್ವಲ್ಪ ಎಲ್ಲ ನೀರದು ಹೊಡೆದ ಕ್ಲೀನ್ ಆತು ನೋಡ್ರಿ. ಇದು ಒಂದು ಲೇಯರ್ ಮುಗಿತಿದೆ. ಇದು ಈ ಕಡೆ ಒಂದು ಸ್ವಲ್ಪ ಹೊಡೆದು ಬಿಡೋಣ. ಹಿತ್ತಲಲ್ಲಿ ಗಿಡಗಳು ಜಾಸ್ತಿ ಇರೋದ್ರಿಂದ ಎಲೆಗಳು ಉದುರ್ತಾವ್ರಿ. ಎಲೆಗಳು ಉದುರಿ ಉದುರಿ ಏನಾಗ್ತೈತಿ, ನಾವು ಕಸ ಹೊಡಿಲಿಲ್ಲ ಅಂತಂತಂದ್ರೆ ಕೊಳಕ್ ಚಲೋ ಆಗ್ತಾವ್ರಿ ಅವು. ಕೊಳತ ಈ ಥರ ಹಂಗೆ ಪಾಚಿ ಕಟ್ಟಿ ಜಾರಕ್ಕೆ ಚಲೋ ಆಗ್ತೈತಿ. ಆಲ್ಮೋಸ್ಟ್ ಅಲ್ಲೆಲ್ಲ ನೀರು ಹೊಡೆದು ಮುಗೀತ್ರಿ, ಎಲ್ಲ ಕ್ಲೀನ್ ಆತ. ನಾವು ಹೊಡೋಣ್ರಿ ಇವಾಗ. ಇವಾಗ ಸ್ವಲ್ಪ ಡ್ರಮ್ ತೊಳೆದಿಟ್ರಿ, ಹಂಗೆ ಒಂದು ರೌಂಡ್ ಮ್ಯಾಲೆ ನೀರು ಹೊಡೆದ ಉಳಿಸ್ಬಿಡೋಣ.
ಹಿಂಗೆ ರೀ, ಯಾಕಂತಂದ್ರೆ ಬಟ್ಟೆ ಒಯ್ಯಕ್ಕೆ ಅನುಕೂಲ ಆಕೈತಿ. ಪರ್ಫೆಕ್ಟ್. ಇದಾಯ್ತು ನೋಡ್ರಿ, ಇದು ಇದು ಮುಗಿತದ. ಇವಾಗ ಸ್ವಲ್ಪ ನಮ್ಮ ಮನೆ ಕಸ ಹೊಡಿಬೇಕು ಅನ್ಕೊಳತ್ತ ಭಾಳ ಆತತ್ರಿ. ಇವೆಲ್ಲ ಎಕ್ಸ್ಟ್ರಾ ಕೆಲಸ ಆ್ಯಡ್ ಆನ್ ಆಗತ್ತಾವ. ಇವಾಗ ಫಸ್ಟ್ ಕಸ ಹೊಡೆದು ಮಾಪ್ ಹೊಡೆದು ಬಿಡ್ರಿ, ಸ್ಟಾರ್ಟ್ ಮಾಡೋಣ್ರಿ. ಇದು ಮನೆ ಎಲ್ಲ ವರ್ಷ ಆಯ್ತು ರೀ. ಇವಾಗ ಸ್ನಾನ ಮಾಡ್ಕೊಂಬಂದು ಫ್ರೆಶ್ ಅಪ್ ಆಗೋಣ. ರೆಡಿ ಆಗೈತ್ರಿ. ನಾವು ಮುಂದಿನ ತಯಾರಿ ಮಾಡೋಣ್ರಿ. ಸ್ವಲ್ಪ ಧೂಪ ಹಾಕ್ಬಿಡೋಣ್ರಿ ಮನೆಯಲ್ಲಿ. ಇವಾಗ ಕೆಂಡ ಆಗ್ತಿದೆ ರೀ ಅದು. ಅದಾದ್ಮೇಲೆ ಲೋಬಾಣ ಹಾಕೋಣ ಅಂತ. ಚಿಮುಟಿಗೆ ಇತ್ರಿ, ಎಲ್ಲಿ ಸಿಗ್ತಾನೆ ಇಲ್ಲ, ಸಿಗ್ತಾನೆ ಇಲ್ಲ ರೀ. ನೋಡೋಣ ಅಂತ ಆ ಮನೇಲಿದೆ ಅಂತೇಳಿ. ಈ ಮನೆಯಿಂದ ಆ ಮನೆ, ಆ ಮನೆಯಿಂದ ಈ ಮನೆಗೆ ಶಿಫ್ಟ್ ಆಗ್ತಾನೆ ಇರ್ತೈತಿ. ಹಿಂಗಾಗಿ ಕನ್ಫ್ಯೂಷನ್ ಆಗ್ತೈತಿ. ಎಸ್, ಇಲ್ಲಿದೆ ನೋಡ್ರಿ. ಏನಾಗಿದೆ ನೋಡೋಣ್ರಿ ಕಂಡೀಷನ್ನ. ಏನೋ ಸ್ವಲ್ಪ ಕೆಂಡ ಆದಂಗೆ ಅನಿಸ್ತಿದೆ, ಬಟ್ ಸ್ವಲ್ಪ ಜೋರು ಮಾಡೋಣ್ರಿ. ಇದು ಆಲ್ಮೋಸ್ಟ್ ಬೆಂಕಿ ಆಗಿದೆ ರೀ. ನಾವೀಗ ಇದಕ್ಕೆ ಹಾಕೊಂಡ್ಬಿಡೋಣ. ಆಲ್ಮೋಸ್ಟ್ ಮನೆ ಸುತ್ತ ಹಿಡ್ದು ಹಾಕಿಟ್ಟಿದ್ದೇವೆ ರೀ. ನಮ್ಮ ಮುಂದಿನ ವರ್ಕ್ ಸ್ಟಾರ್ಟ್ ಮಾಡೋಣ ರೀ. ಹಾಲು ಮತ್ತು ಸಮಾಜದ ಗ್ರೂಪಲ್ಲಿ ಮೆಸೇಜ್ ಬಂದಿದ್ದು, ತುಂಬ ಚೆನ್ನಾಗಿ ಬರ್ತಿದ್ರು ಆರ್ಟಿಕಲ್ಸ್ ಎಲ್ಲ ಓದ್ತಾ ಕೂತಿದ್ದೆ. ಇವತ್ತು ಸ್ವಲ್ಪ ಹುಷಾರಾಗಿರೋ ಕಾರಣ ವರ್ಕ್ ಮಾಡ್ತಿಲ್ಲ ಇಲ್ಲರಿ, ಹಾಗೆ ಬ್ರೌಸ್ ಮಾಡ್ತಾ ಕೂತಿದ್ದೆ. ಟೈಮು ನಾಲ್ಕು ಗಂಟೆ ಆಗಿದೆ. ಊಟ ಕರಿತಿದ್ದಾರೆ, ಹೋಗಿ ಬರೋಣ್ರಿ. ರೊಟ್ಟಿ ಕಟ್ ಮಾಡ್ಕೊಳ್ಳೋಣ್ರಿ. ಇವಾಗ ಊಟ ಸ್ಟಾರ್ಟ್ ಮಾಡೋಣ್ರಿ ನಾವಿವಾಗ. ಆಲ್ಮೋಸ್ಟ್ ರೊಟ್ಟಿ ತಿಂದು ಮುಗೀತ್ರಿ. ಹಾಗೆ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ತಿಂದ್ಬಿಡೋಣ.
ರೈಸ್ ಊಟ ಮಾಡೋಣ್ರಿ ಇವಾಗ. ಹ್ಞೂ ಮೂಲಂಗಿ ಸಾರು ಮಾಡಿದಾರೆ, ಏನೋ ಗರಂ ಮಸಾಲ ಹಾಕಿದಾರೆ, ಗಮ್ಮನ್ನತೈತೆ ಹಂಗೆ. ಫೈನಲಿ ಊಟ ಎಲ್ಲ ಆತ್ರಿ. ಊಟ ಮಾತ್ರ ಸಂಪಾತ. ಮಾತು ಬೇಕಂತ ಎಲ್ಲರೂ ಬಂದು ಇಲ್ಲಿ ಕುಂತು ಊಟ ಮಾಡ್ತಾರೆ. ಊಟ ಮುಗಿಸ್ಕೊಂಡು ನಾವು ನಮ್ಮ ವರ್ಕ್ ಸ್ಟೇಷನ್ ಹತ್ರ ಹೋಗ್ತಾ ಇದ್ವಿ ನೋಡ್ರಿ. ಸ್ವಲ್ಪ ನ್ಯಾಪ್ ಮಾಡ್ರಣ್ರಿ ಇವಾಗ. ಜಸ್ಟ್ ನಮ್ದು ನ್ಯಾಪ್ ಮುಗೀತ್ರಿ. ಹಾಗೆ ಸ್ವಲ್ಪ ನಮ್ಮ ಕೋಳಿ ಮನೆ ನೋಡ್ಕೊಂಬಂದ್ಬಿಡೋಣ್ರಿ. ಆಲ್ರೆಡಿ ನಮ್ಮದು ಕೋಳಿ ಮನೆ ಕದ ಹಾಕಿದ್ದಾರೆ. ಜಸ್ಟ್ ತ್ರೀ ಮಂತ್ಸ್ ಬ್ಯಾಕ್ ಒಂದು ನರ್ಸರಿಯಿಂದ ಬೇವಿನ ಗಿಡ ತೊಗೊಂಬಂದಿದ್ದೀರಿ ಹಚ್ಬೇಕಂತೇಳಿ, ಹಚ್ಚಕ್ಕಾಗಿಲ್ಲ ಅದ. ನಮ್ಮ ಹೊಲಕ್ಕೆ ಹೋದ್ರೆ ತೊಗೊಂಡೋಗಿ ಹಚ್ಚೋಣ್ರಿ ಅದು. ಇಲ್ಲೇ ಇದೆ ನೋಡ್ರಿ ಅದು. ಮಳೆಗಾಲ ಇದೆ ಅಂತ ಪಾಟಲ್ಲಿ ಒಂದು ಗಿಡ ಹಚ್ಚಿದ್ದಾರೆ, ಒಣಗಿ ಹೋಗ್ಬಿಟ್ಟಿದೆ ನೋಡ್ರಿ, ಬೇಜಾರಾತೈತಿ. ಏನು ಕೆಲಸ ಇಲ್ರಿ ನಮ್ದು, ಎಲ್ಲ ಕೆಲಸ ಮುಗಿಸಿದಾರ. ಫ್ರೆಶ್ ಅಪ್ ಆಗೋಣ್ರಿ ಇವಾಗ. ಹಾಗೆ ನಮ್ಮ ಸ್ಟೆಫಿಗೆ ಸ್ವಲ್ಪ ವಾಕ್ ಮಾಡ್ಸ್ಕೊಂಬಂದ್ಬಿಡೋಣ್ರಿ. Hi Steffi, hello. Hi Steffi, hello Steffi. Almost ನಮ್ಮ ಸ್ಟೆಫಿಗೆ ವಾಕಿಂಗ್ ಮಾಡಿಸಾಯ್ತು ರೀ. ರಿಟರ್ನ್ ಹೊರಡೋಣ ಇವಾಗ.
ಕೊಟ್ಟು ಬಿಡೋಣ್ರಿ ನಮ್ಮ ಸ್ಟೆಫಿಗೆ. ಸ್ಟೆಫಿದು ವಾಕ್ ಮುಗೀತ್ರಿ, ನಮ್ಮದು ವಾಕ್ ಮುಗೀತಾ. ವಾತಾವರಣ ಮಾತ್ರ ಸಿಕ್ಕಾಪಟ್ಟೆ ಕೂಲಾಗಿದೆ. ಟೀ ಟೈಮ್ ರೀ ಇದ. ಟೀ ಮಾಡಿದಾರೋ ಏನೋ ಗೊತ್ತಿಲ್ಲ. ಜಸ್ಟ್ ನಾವು ಟೀ ಕುಡಿದ್ವಿ. ಟೈಮ್ ಇವಾಗ ಸಂಜೆ ಏಳು ಗಂಟೆ ಆಗಿದೆ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.